ನಾ ಹೆಂಗ ಮಾಡಲೀಗ, ನನ್ನ ಗಂಡ ಬೇಕು ನನಗ. ನಾ ಹೆಂಗ ಮಾಡಲೀಗ, ನನ್ನ ಗಂಡ ಬೇಕು ನನಗ. ನಾ ಹೆಂಗ ಮಾಡಲೀಗ, ನನ್ನ ಗಂಡ ಬೇಕು ನನಗ.
ಏನು ಬ್ಯಾನಿ ಬಂದದ ನಿನಗೆ?
ಅಪ್ಪ, ನಾ ಬದುಕಂಗಿಲ್ಲಂತೋ, ನಾ ಸಾಯ್ತೀನಂತ.
ಯಾರು ಹೇಳಿದ್ರು?
ನನಗ ಕಾಮಣಾಗೈತಂತ.
ಕಾಮನೆ ಆದ್ರೂ ಸಾಯ್ತಾರ?
ಇದು ಅಂತಿಂತ ಕಾಮಣ ಅಲ್ಲ, ಇದು ಬೂದ್ ಕಾಮಣ ಅಂತ. ಇದಾದ್ರೂ ಬದುಕಂಗಿಲ್ಲ ಅಂತ.
ನಡಿಯಲ್ಲಿ ಔಷಧ ಹಾಕ್ಸ್ಕೊಂಬರ್ತೀನಿ.
ಎಲ್ಲ ಔಷಧಿ ಹಾಕ್ಸ್ಕೊಂಬರ್ತಿ?
ಎಲ್ಲ ಹಳ್ಳ್ಯಾಗ ಹಾಕ್ತಾರ.
ಹಾ, ಇದಕ್ಕ ಅದಕ್ಕೆಲ್ಲ ಆರಾಮ ಆಗಲ್ಲ, ಇದಕ್ಕ ಚುಚ್ಚಮ್ಮ ಬೇಕಂತ.
ಎಲ್ಲಿ ಹೊಡೆದ್ರು ಸಾಯ್ತೀನಿ.
ಆ, ಯಾಕ?
ಚುಚ್ಚೋನ್ ಮಾಡ್ಕೊಂಡ್ರೆ ನನಗೆ ಬಾರ್ಸವ್ ಬೇಕು ಬಾರ್ಸವ್ ಬೇಕಂತಿದೆಲ್ಲ.
ಅಪ್ಪ, ನೀನ್ ಮಾತು ಕೇಳಾರ್ದು ದೊಡ್ಡ ತಪ್ಪು ಮಾಡ್ದೆ. ಈಗ ನೀ ಯಾರನ್ನ ತೋರಿಸ್ತಿ ಅವ್ರನ್ನ ಮದ್ವೆ ಆಗ್ತೀನಿ.
ಇಲ್ಲಿ ಬಂದ ನಡಿ.
ಎಲ್ಲಿ ಬಂದಾನ?
ಬೀಳಗಿ
ಅಲ್ಲೇ
ಕಾಮಿಡಿ ಸ್ಪೆಷಲಿಸ್ಟ್, ಡಬಲ್ ಡಿಗ್ರಿ ಹೋಲ್ಡರ್ ಡಾಕ್ಟರ್ ಕಬರ್ಗೇಡಿ.
ಒಬ್ಬೊಬ್ಬ ಹ್ಞೂ ಹ್ಞೂ ಕಬ್ರಿಗೇಡಿನ ಎಲ್ಲಿ?
ಅವನ ಅವನ ಹೆಸರು ಕಬರ್ಗೇಡಿ.
ಹಾ,
ಬಸ್ ಸ್ಟ್ಯಾಂಡ್ ಮುಂದೆ ಲಂಗೋಟಿ ಲಾಜಿನಾಗ ಪೇಷಂಟ್ ನೋಡ್ತಾನ
ಲಾಡ್ಜ್ನಾಗ ಇರ್ತಾನ?
ಅವ. ಲಾಜಿಂಗ್ ಡಾಕ್ಟರ್ ಅದಾನ.
ಹಾ,
ಅವನ ಹತ್ರ ಇಂಜೆಕ್ಷನ್ ಮಾಡ್ಸಾನು.
ಹ್ಮ್
ಅವನ ಮದುವೆ ಆಗಿದ್ದಿಲ್ಲ ಅಂದ್ರೆ ಸ್ವಲ್ಪ ನಕ್ರ ಮಾಡು.
ಏ, ನೀ ಏನ್ ಅಪ್ಪದಿ ಏನು ಮಗಳಿಗೆ ಸನ್ನಿ ಮಾಡು ಅದನ್ನ ಮಾಡು ಅಂತ ಹೇಳ್ಕೊಡತ್ತೆ?
ನೀನು ನಾವು ದೊಡ್ಡ ಡಾಕ್ಟರಾಗಿ ಹುಚ್ಚಾಗಿ ಬೆನ್ನು ಹತ್ತದ ನಿನಗೆ.
ಹಿಂಗಂದೆ? ಅವಂದು ನಂಬರ್ ಇಸ್ಕೊಡು ಬಾ, ಒಂದು ಮೆಸೇಜ್ ಹಾಕಿದ್ರ ಸಾಕ, ನಾಯಿ ಬಂದಂಗ ನಾನು ಹಿಂದ ಬರ್ಬೇಕವ.
ಹೆಂಗ?
ಹಾ.
ಹದಿನಾರು ವರ್ಷ ಕಳೆದೋಗುವುದು ಎಜುಕೇಶನ್ ಅನ್ನೋ ಜೈಲಿನಲ್ಲಿ, ಇನ್ನೈದು ವರ್ಷ ಕಳೆದೋಗುವುದು ಪ್ರೀತಿ ಪ್ರೇಮದ ಗುಂಗಿನಲ್ಲಿ. ಮತ್ತೈದು ವರ್ಷ ಕಳೆದೋಗುವುದು ಕೆಲಸ ಹುಡುಕೋ ಗೋಳಿನಲ್ಲಿ, ಇನ್ನುಳಿದ ವರ್ಷ ಸವೆದೋಗುವುದು ಫ್ಯಾಮಿಲಿ ಜಂಜಾಟದಲ್ಲಿ. ತಿರುಗಿ ನೋಡೋ ಹೋಗೋ ದಿನ ನಿನಗೆ ಉಳಿಯೋದು ಮೂರೇ ದಿನ, ಈ ಸತ್ಯ ನಿನಗೆ ತಿಳಿಯೋ ದಿನ ಕಟ್ಟುವೆ ಗಂಟು ಮೂಟೆನ.
ಹಲೋ, ಏನಾತು?
ಹೊಯ್ಕೊಂತೋತು.
ಹಾ, ಓಕೆ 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 ಓಕೆ.
ಏ ಅವ್ನು ಅದಕ್ಕೂ ಓಕೆ ಅಂತನಲ್ಲ.
ವಾಟ್, ನನ್ನ ಕಾರು ಪಂಚರ್ ಆಗಿದೆಯಾ?
ಏನು ಹೊಸ ಸುದ್ದಿಯಪ್ಪ ಇದು.
ನಿನಗೆ ಎಷ್ಟು ಸಲ ಹೇಳಿದ್ದೀನಿ ಹಾಗೆಲ್ಲ ಬಿ ಎಂ ಡಬ್ಲ್ಯೂ ಚಾ ಕುಡಿಯೋಕೆ ತರಬೇಡ ಅಂತೇಳಿ.
ಕಾ ಚಾ ಕುಡಿಯೋಕೆ ಬಿ ಎಮ್ ಡಬ್ಲ್ಯೂ ಕಾರ್ ಅಂತ, ಇನ್ನು ಊಟಕ್ಕೆ ಟ್ಯಾಕ್ಟರ್ದಾಗ ಹೋಗ್ತಾನೆ ನೆರ.
ಯಪ್ಪೋ ಅಂದ್ರ
ಏನು ಯೋಚನೆ ಮಾಡಬೇಡ ಮ್ಯಾನ್, ನನ್ನ ಸೇವಿಂಗ್ ಬಾಕ್ಸಲ್ಲಿ ಮೂರು ಸಾವಿರದ ನೋಟ್ ಇಟ್ಟಿದ್ದೀನಿ ನೋಡು.
ಆ
ಮೋದಿಯವರು ಮೂರು ಸಾವಿರ ನೋಟು ಬಿಡುಗಡೆ ಮಾಡಿದ್ರೆ
ಎಲ್ಲಿ ಎರಡ್ ಸಾವಿರದ ಬಂದ್ ಅದು ಚಿಲ್ಲರೆ ಇರ್ಲಾರ್ದಕ್ಕ.
ಹಲೋ, ಏನಾತು?
ನಿನ್ನ ನೋಟಿನ ಸುದ್ದಿ ಕೇಳಿ ಕುಂತು ಹೊಯ್ಕೊಳಂಗಾತು.
ಹಾ, okay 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 okay.
ಏ ಅವನು
No man, ಮೂರು ಸಾವಿರದ ನೋಟ್ ಅಂದ್ರೆ ಮೂರು ಮೂಲೆ ಇರುತ್ತೆ ನೋಡು.
ಅವಿ ಒಂದು ಮೂಲಿ ಮೇಲೆ ಲೆಕ್ಕದ, ನಾಲ್ಕು ಮೂಲಿ ಇದ್ರೆ,
ಹಾ
ನಾಲ್ಕು ಸಾವಿರ, ಐದು ಸಾವಿರ.
ಐದು ಮೂಲಿ ಇದ್ರೆ ಏ ಭಾರಿ ಅದಾವ ಬಿಡು.
Yeah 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 yeah. Hello, ಏನಾತು?
ಹೊಯ್ಕೊಂತೋತು.
ಹಾ, okay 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 okay. What, ನಿನ್ನ ಏಳು ಹೆಂಡ್ರು ಒಮ್ಮೆಲೆ ಬಸರಾಗ್ಯಾರ?
ಆ
ಓ, ಅವ್ರಿಗೆ ನಾನೇ ಬಂದು ಮಾಡ್ಬೇಕಾ?
ಮತ್ತೇನು ಮಾಡವ, ಮೊದಲ ಬಸ್ರಾಗ್ಯಾರ
ನೋ ಮ್ಯಾನ್, ಆಪ್ರೇಷನ್ ಒಂದು ಕೆಲಸ ಮಾಡು, I am full busy no. Yeah yeah. ನಿಮ್ಮ ಮನೆ ಮುಂದೆ ಡಾಂಬರ್ ರೋಡ್ ಇರಬೇಕಲ್ಲ, ನಿನ್ನ ಏಳು ಹೆಂಡ್ರನ್ನ ಸಾಲಾಗಿ ಹಂಗತ್ ಮಲಗಿಸ್ಬಿಡು, ಮ್ಯಾಲೊಂದು ಜೆ ಸಿ ಬಿ ಹತ್ತಿಸ್ಬಿಡು, ಡೆಲಿವರಿ ಕ್ಲೀನ್.
ಆಯ್ತಲ್ಲ ನೋಡ್ರಿ. ಯಾರ ಮನ್ಯಾಗಾರ ಬಸ್ರಾದ್ರಿ ಇವಂದ ಕೇಳ್ರಿ, ಸಿಜರಿನ್ ಖರ್ಚರ ಉಳಿತದ.
ಹಲೋ, ಏನಾತು?
ಏಳು ಮಂದಿ ಹೆಣ್ಮಕ್ಳು ಬಂದು ನಿನ್ನ ಮೆಟ್ಟಿ ಮೆಟ್ಟಿಲಿ ಹೊಡೆದಂಗಾತು.
ಹಾ, ಓಕೆ ರಾಮು, ಓಕೆ.
ಅದಕ್ಕೆ ಓಕೆ ಅಂತ ನೋಡುವ.
ಹಾ, call you later, bye bye. Yeah yeah.
ಅವ ಹುಸ್ಸುಳೆ ಮಗನೇ, ನಾವ ಹುಸ್ಸುಳೆ ಮಕ್ಕಳು ಅಂತೀನಿ. ಚಪ್ಪಲೆ ಹೊಡೆದು ಬಂದ್ ಮಾಡ್ದವ ಕಾಲ್ಮರ್ಲಿ.
ಹ್ಮ್
ಐಸಾ ಕೇವ್ಜಿ
Oh, this is, ನೀವು ಏರ್ಟೆಲ್ ಆ್ಯಂಡ್ ಜಿಯೋ ನೋಡಿದಿರಲ್ಲ, ಹಾಗೆ ಇದು ಟಾಟಾ ಆ್ಯಂಡ್ ಬಾಟಾ ಅಂತ. ಎತ್ತಬೇಕಾದ್ರೆ ಟಾಟಾ.
ಬಂದ್ ಮಾಡ್ಬೇಕಾದ್ರೆ
ಹಾ, ಎಲ್ಲರ ಕಡೆ ಅದೇ ಇದೆ ನೋಡಿ. ಬೈ the by, ಹೂ ಅರಳ್ಯಾವ್,
ಆ
ಹಾ
ಹೂ ಅರಳ್ಯಾವ್.
ಹೂ ಇಲ್ಲಿ ಸಾಲಿಯಿಂದ ಡಿಸೈನ್ ಡಿಸೈನ್ ಅರಳ್ಯಾವು. ಮ್ಯಾಲ ಪಾತ್ರೆಗಿತ್ತಿ ಕುಂತಿಲ್ಸ್ ಗಾವ್ ಗಾವ್ ನೊಣ ಮುಕ್ರ್ಯಾವ್ಸ್.
ನೋ ಪಾತ್ರಗಿತ್ತೀಸ್, ನೋ ನೊಣ ಮುಕ್ರ್ಯಾವ್. ಹೂ ಅರಳ್ಯಾವ್ಸ್ ಅಂದ್ರೆ ಇದು ಯಾರದು ಹುಡುಗಿ?
ಇದು ನಂದ ಮಗಳು.
ಓ, ನೀನ ಹಡದಿ?
ಹ್ಞೂ, ನಾ ಬಸ್ರಾಗಿದ್ದ ನನ್ನ ಹೆಂಡತಿ ಬ್ಯಾನ್ ಇದ್ದೀವು.
What A miracle.
ಎಲ್ಲಿ ಅವ ಆ ಪಿಂಡ್ರಿ ಮಗನ.
ಹಾ,
ನಾವು ಗಂಡ ಹೆಂಡತಿ ಪಾರ್ಟ್ನರ್ಶಿಪ್ ಮೇಲೆ ಇದನ್ನು ಪ್ರಿಂಟ್ ಮಾಡೀವಿ.
oh, you mean shop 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 shop
ಇಲ್ಲ ನಿಮ್ಮ ಅವ್ನ್ top top
you tell.
Fifty fifty.
Oh, PT PT.
ಇಲ್ಲ ನಿಮ್ಮ ಅವನ್ ಬುಟ್ಟಿ ಬುಟ್ಟಿ.
ಓ, ಹಾದ ಹಾದ.
ಹಾಂ
ಓಕೆ ಓಕೆ. ಈ ಹುಡುಗಿನ ನೋಡ್ತಾ ಇದ್ರೆ ಎಲ್ಲೋ ನೋಡಿದ ನೆನಪಾಗ್ತಾ ಇದೆಯಲ್ಲ.
ಹಾ ಎಲ್ಲಾರು
ನೋಡಿರ್ಬೇಕು ಮಾವಿನ ಹಣ್ಣು ಮಾರ್ತಿಳು.
ನೋ ನೋ ನೋ, ಮೊನ್ನೆ ಎಲ್ಲೋ ನೋಡಿದೀನಿ ನಾನು.
ನೋಡಿರ್ಬೇಕು.
ಹಾ, ಮೊನ್ನೆ ಡಾಕ್ಟರ್ ಮಾನಿಗಿಡಿದ್ರೆ ಚೆಕಪ್ಗೆ ಬಂದಿರ್ಲಿಲ್ಲ?
ಯಾ ಹಾ
ಮಾನಗಡಿ ಡಾಕ್ಟರ್ ಹತ್ರ ಯಾಕೆ ಹೋಗಿದಿ?
ಏ ಅಪ್ಪ, ಅವತ್ತು ನಂದು ಎದ್ದಿದ್ದಿಲ್ಲ.
ಏನು?
ತಲೆನೋವು ತೋರ್ಸಕಂತ ಹೋಗಿದ್ದಿಲ್ಲ.
ಹ್ಞೂ, ನೀವ್ಯಾಕೆ ಅಲ್ಲಿ ಹೋಗಿರಿ ಸರ್?
ಏ ಓಲ್ಡ್ ಮ್ಯಾನ್, ಡಾಕ್ಟರ್ ಮಾನಗಿಡಿ ಆಯಿ ಒಂಥರ ಗಲಾಸ್ ಬೆಣಸಿದ್ದಂಗೆ.
ಕೂಡಿಯ ಕುಡಿತಿದ್ದೀರ ನೀವು?
ಹಾ ಕೂಡೇತ. No glass bands.
ಓ ಕ್ಲಾಸ್ಮೇಟ್.
ಯಾ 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 ಯಾ
ಏನು ಯಾರ್ಯಾರ ನಿಮ್ಮ ಅವನು ಬಾಯದ ಬಚ್ಚಲದ
ಬಚ್ಚಲ? ಏ what is this ಬಚ್ಚಲ?
ಆ?
ಜಳಕಾರಿ ಮಾಡ್ತಿಲ್ಲ.
What is this ಜಳಕ?
ಬೈಕೋರ್ ನಿಂತೀವನ್ ಮುಂದೆ. ಇಲ್ಲೇ ನೋಡಿಂಗ್ಸ್, ಅಂಗಿ ಬಿಚ್ಚಿಂಗ್, ದೋತ್ರ ಕಳ್ದಿಂಗ್, ಬಕೆಟ್ ತುಂಬಿಂಗ್, ನಿಮ್ಮ ಅವನು ಬುರ್ರಿಗೆ ಬಿಚ್ಚಿಂಗ.
ಹಲಡಿಕ್ಸ್. ಹಾ ಹಾ ಹಾ. ಓ ಬಚ್ಚಲ ಮೀನಿಂಗ್ ಫಸ್ಟ್ ನೈಟ. ಯಾ ಕಮಾನ್.
ಬಚ್ಚಲ್ದಾಗ ಫಸ್ಟ್ ನೈಟ್ ಮಾಡಿ ಬೆಡ್ರೂಮ್ದಾಗ ಏನು ಇದಕ್ಕೆ ಹೋಗ್ಕನ ಯಾರಿಗೆ ಗೊತ್ತು? ಬುರ್ರು ಬುಷ್ ವಾಟರ್ ವಾಶ್.
ಆ ಬಾತ್ರೂಮ್ ಬಾತ್ರೂಮ್ ಅದು ನೀ ದಿನ ಮಾಡ್ತಿ?
ನೀ ನೀ ತಿಂಗಳಿಗೊಮ್ಮೆ ಮಾಡ್ತೀಯ ಹಂಗೆ?
ಯಾ, ನಮ್ಮ ಜೀವನದಲ್ಲಿ ಇರೋದು ಮೂರೇ ಮೂರು ಜಳಕ.
ಯಾವ?
ಒಂದನೇದು ನಾ ಹುಟ್ಟದಾಗ ಮಾಡ್ಸ್ಯಾರ, ಎರಡನೇದು ನಾಳೆ ನನ್ನ ಮದುವೆಯಾಗ ಮಾಡಿಸ್ತಾರ, ಇನ್ನು ಮೂರನೇದು
ನೀ ಅಲ್ಲಿಗೆ ಹಚ್ಚದಾಗ
ಅಲ್ಲೇ ಮಾಡಿಸ್ತಾರ. ಅಲ್ಲಿ ನೋಡಿದ್ದು, ಅಲ್ಲಿ ನೋಡ್ತೀನಿ ಇವಳು ಹೊರಗಾಗಿ ಕುಂತಿದ್ಲು.
ಹಾ?
ಏನು ಅವನು ಗಂಡಸರಿಗೆ ಹೇಳ್ತಾರ ಹೊರಗೆ ಕುಂತದು.
ಏ ಅಪ್ಪ, ಅದು ಒಂದನೇ ನಂಬರ್ ಪಾಳ್ಯಾಗ ಕುಂತಿದ್ದೆ ನಾನು.
ಪಾಳ್ಯಾಕ ಪಾಳ್ಯಾಕ ಕುಂತದಕ್ಕೆ ಹೊರಗೆ ಕುಂತಿದ್ದು.
ತೋ ಸೀದಾ ತಗೊಂಡು ಒಂದಕ್ಕೆ ಬಿಟ್ಟೆ.
ಇವನ ಕರ್ಕೊಂಡು ಒಂದಕ್ಕೆ ಹೋಗಿದೆ ಹೆಂಗ?
ಏ ಅಪ್ಪ, ಅದು ಒಂದ್ ಅವ ಇದನ್ನ ಬಿಟ್ಟಾನ, ಇದನ್ನ ಎಬ್ಸ್ಯಾನ.
ಇದು ಅಂದ್ರೆ ಹೆಣ್ಮಕ್ಳು ಹೊಡಿತಾರ ನೋಡಿ ಕಾಲ್ ಮರಲಿ.
ಹಾ, ಯಾಕೆ ಇದು ಬೇಡವೇ?
ಇದು ಒಂದು, ಅದು ಅಂದ್ರೆ ಒದಿತಾರ.
ಓಕೆ ಓಕೆ, ಅಲ್ಲೇ ನೋಡಿದ್ದು. ಈ ಹುಡುಗಿನ ನೋಡ್ತಾ ಇದ್ರೆ ಕೆನ್ನೆ ಮಾತ್ರ ಕೆಂಪಾಗಿದೆ, ತುಟಿ ಗುಲಾಬಿ ಗುಲಾಬಿ ಆಗಿದೆ, ಕಣ್ಣು ಯಾಕೆ ಹಳದಿಯಾಗಿದೆ? ನನಗನ್ಸಿದ ಮಟ್ಟಿಗೆ ಇವಳೆ ಕಾಮಣಿ ಏನಾರು ಆಗಿರ್ಬೋದಾ?
ಅವಿ ನಿನಗೆ ಕಾಮಣಿ ಆಗದು ಇವನಿಗೆ ಹೆಂಗೆ ಗೊತ್ತಾತು?
ಹಾ, ಏನ್ ನನಗೂ ಗೊತ್ತಾಗವಲ್ತು.
ನಿಮ್ಗೆ ಹೆಂಗೆ ಗೊತ್ತಾ ಸರ್?
ನನ್ನ ಯಾರಂತ ಮಾಡಿದ್ದೀರಾ?
ಹಾಂ,
I am Kamini specialist ಡಾಕ್ಟರ್ ಕಬರಗೇಡಿ.
ಹಾ,
ಏನು ಹಣಿ ಬರವ ಯವ್ವ ನೀ ನೀ ಯಾರಿಗೆ ಹುಡುಕಾಡ್ತಿ ಅವ್ರ ಎದುರಿಗೆ ಬರ್ತಾರ ನೋಡು.
ನೋಡಪ್ಪ ನೋಡಪ್ಪ, ನಾನು ಯಾರು ನೆನೆಸ್ತೀನಿ ಅದು ನನ್ನ ಕಣ್ಣು ಮುಂದೆ ಇರ್ತೈತಿ.
ಏ what are talking you ಲೌಡೀಸ್?
ಆ ಏ ಅಪ್ಪ, ladies.
ಲೌಡೀಸ ಲೇ
Yeah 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 ಹೋಗೈತಿ ಬಂದೈತಿ ನಿಂತೈತಿ ಅನ್ನಕ ನಾನು ನಾಯಿ ಮರಿ ಹಂದಿ ಮರಿ ಮಾಡೀರಿ.
ಹಾ.
ನನಗೂ ಸ್ವಲ್ಪ ಇಸ್ಪಿಟ್ ಕೊಡ್ರಿ.
ದೀಪಾವಳಿಯಾಗ ಲಾಸ್ ಆಗ ಇಸ್ಪೆಟ್ ಆಡೋದು ಬಿಟ್ಟಿನಿ.
ಏ ನೋ ಮ್ಯಾನ್, ಇಸ್ಪೀಟ್ ಇಸ್ಪೀಟ್.
Respect
Yeah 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 yeah. ಏ ದಾರಿಯಲ್ಲಿ ನೋ, ಇವಳನ್ನ ಸೀದಾ ನನ್ನ ಅಪ್ಪ ಸತ್ರಗೆ ಕರ್ಕೊಂಡ್ ಬಂದ್ಬಿಡು.
checkup ಮಾಡಪ್ಪ.
ಹಾ ಯಪ್ಪ, ಅವ್ರಪ್ಪ ಸತ್ನಂತ.
ನನ್ನ ಟೈಮ್ ಚಲೋ.
ನೀನ್ ಚೊಲೋನೇ ಐತಿ.
ನಿಮ್ಮ ಅವ್ವ ಸತ್ತು ಭಾಳ ದಿವಸ ಆತು. ಅವ್ರ ಅಪ್ಪ ಸತ್ತಾನಂದ್ರೆ ಅವ್ರ ಅವ್ವ ಖಾಲಿ ಆದಳು.
ಹೌದು,
ನಾನೇ ಅಲ್ಲಿ ಬಕ್ಕ ಬೊಂಕ.
ಈಗ ತುಂಬ್ಸೋದು?
ನಮ್ಮ ಯಾಕೆ ಗಂಟು ಬೀಳ್ತಾನು? ಏ ವಾಟಪ್ಪ ಸತ್ರೆ, ಅಪ್ಪ ಸತ್ರೆ ಡಬ್ಬು ಮಲಗಿಸಿ ಚುಚ್ಚಮ್ಮ.
ಆಸ್ಪತ್ರೆ ಆಸ್ಪತ್ರೆಗೆ ಅಪ್ಪ ಸತ್ರಿ, ಪೇಷಂಟ್ಗೆ ನಿಮ್ಮ ಅಕ್ಕ ಸತ್ರೇನು?
ಯಾ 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 ನಮ್ಮ ಅದೇ ಬೇರೆ ಪೇಷಂಟ್ is patient. ಇವನು ಅಲ್ಲಿ ಕರ್ ಇಲ್ಲೇ ಮಾಡ್ಲ್ಯಾ?
ಚೆಕಪ್ ಮಾಡು.
ಓಕೆ, ಇವಳನ್ನ ಇಲ್ಲಿ ಹರಿದು ಮಾಡ್ತೀನಿ, ಆಮೇಲೆ ಅಲ್ಲಿ ತಗೊಂಡಾಗ ಅಲ್ಲಿ ಹರಿದು ಮಾಡ್ತೀನಿ,
ಆ?
ಇಲ್ಲಿ ಅರ್ಯಾವ,
ಅಲ್ಲಿ ಹರಿತೀನಿ, ಅಲ್ಲಿ ಹರಿದು ಮಾಡ್ತೀನಿ.
ಅಲ್ಲಿ ಅರ್ಯಾವ. ಹೊಲಿಗೇನು ಮುಂದಿನ ವರ್ಷ ಕಾರ್ತಿಕ್ ಕಾಕವ ಹಂಗ?
ವಾಟ್ ಹರಿದು ನಾನೇ ಕರೀಲಿ ಇವಳನ್ನ? ಎಲ್ಲಿ ಹರಿದು ಅಲ್ಲಿ ತಗೊಂಡಾಗ ಅಲ್ಲಿ ಹರಿದು.
ಎಲ್ಲಿ ಅವ ನೀನ್ ನಾವು ನೀ ಅರ್ಧ ಅರ್ಧ ಅಂತ ಹೇಳು.
ಹಾ ಯಾ ಯಾ ಅದೇ ಹರ್ದ ಹರ್ದ.
ಯವ್ವ ಅಪ್ಪ, ನಂಗ ಅಲ್ಲಿ ಮಟ್ಟ ಹೋಗಕ್ಕಾಗಲ್ಲ.
ಓಕೆ ಓಕೆ, ನೋಡಿದ್ರೆ ಗೊತ್ತಾಗತ್ತೆ. ಒಂದು ಕೆಲಸ ಮಾಡ್ತೀನಿ, ನಿನಗೇನಾಗುತ್ತೆ ಅಂತ ನಿನ್ನ ಬಾಯಿಂದ ಪತ ಪತನೆ ಹೇಳು.
ಯಾಯ್
ಯಾ ತಾಯಿ ಹಿಡ್ದಾಳೆಪ್ಪ ನಿನಗೆ?
ಯಾಕೆ ವಾ ಏನಾಯ್ತು?
ಸರಸ್ವತಿ ನಿನ್ನ ಬಾಯಿಗೆ ಓಡ್ತಾಳ ನೋಡಪ್ಪ.
ಯಾ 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 ಯಾ
ಬರೋ ಜಾಗಕ್ಕೆ ಟಿಣಕಿದ್ರೆ ಬರಲ್ಲ, ಬಾಯಿಂದ ಬರ್ತದ.
ಅವಳು ಬಾಯಿಂದ ಹೇಳದಿದ್ದರೆ ನನಗೆ ಗೊತ್ತಾಗ್ಬೇಕು.
ಆಯ್
ಏ
ಹೇಳು.
ಡಾಕ್ಟ್ರ, ನನಗ ಅನ್ನ ಊಟ ಮಾಡಿದ್ರ ಬೂದಿ ತಿಂದಂಗ ಆಗತ್ತ, ಬಾಜರ್ನಾಗ ಹೋದ್ರ ವಾಂತಿ ಬಂದಂಗ ಆಗತ್ತ.
ಹಾ ಹಾ
ವಾಂತಿ ನೀನ್ ಅವನು ಬಸ್ರು ಗಿಸ್ರಾಗಿ ಏನು?
ಮಗಳಿಗೆ ಬಸರದಿ ಅಂತಲ್ಲೇ ಕಬ್ರಿಗೇಡಿ.
ಏ ನಿನ್ನ ಅವನು ಅವನಿಗೆ ಸಿಟ್ಟು ಬರ್ತದ ಅನ್ಬೇಡ, ನಿನ್ನ ಅವನು ಕಬ್ರಿಗೇಡಿ.
ಏ you original ಚಾಯ್ಸ.
ಮತ್ತ ನನಗ ದಾರ ನಿಂತ ಬಾಯಿ ಬಂದಂಗ ಮಾತಾಡ್ತೀಯಲ್ಲ ಕಬ್ರಿಗೇಡಿ.
ಏ ನಿನ್ನ
ಏ ನಿಮ್ಮವ್ರ ಹೈ ವರ್ಸ, I am ಖಬರ್ಗೇಡಿ,
ಹಾ ನೀನ ಕಬ್ರಿಗೇಡಿ.
I am ಖಬರ್ಗೇಡಿ.
ಹ್ಞೂ, ನೀನ ಕಬ್ರಿಗೇಡು.
ಅವನು ಕೂಡ ಕೂಡಿ ನಾವು ಮಾನಿಗೇಡಿ ಆಗಿ ಹೋಗವನು.
ಯಾ ಯಾ ಕಮಾನ್. ಯಾ ಎಲ್ಲಿ ನಿನ್ನ ಕಣ್ಣುಗಳನ್ನ ಹಗಲ ಮಾಡು.
ಏಯ್!
ಯಾಕೆ ಒಳಗೆ ಮಕ್ಕೋತೇನ?
ನಾನ್ಯಾಕೆ ಮಕ್ಕೊಳ್ಳಿ?
ಮತ್ತು ಹಗಲ್ ಮಾಡಲ್ಲಕತ್ತಿ.
ಅದು ರೋಗವನ್ನ ಚೆಕ್ ಮಾಡ್ಲಿಕ್ಕೆ. ಯಾ ಅನ್ನಮ್ಮ ಪಾತಿಯ ಆ ಪಾತಿಕೆ ಕೇಳು, ಆ ಪಾತಿಯ ಆ ಪಾತಿ ಕೂ ಕೂ ಆ ಪಾತಿಯ ಆ ಪಾತಿ ಕೂ ಕೂ ಆ ಪಾತಿಯ ನಮ್ಮ ಪಾತಿಯ.
ನಡಿ ಹೋಗೋಣ ಈ ಕಡೆ ಹಿಂದೆ. ನಿನಕ ತಿಂಡಿ ನಮಗೂ ಹೆಚ್ಚಾಗ್ಯದ.
Yeah you side please. Yeah come on. ಕೊಲ್ತಾಳಲ್ಲಪ್ಪೋ ಕೊಲ್ತಾಳಲ್ಲಪ್ಪೋ, ಕಣ್ಣಿನಲ್ಲೇ ಕಣ್ಣಿನಲ್ಲೇ ಕೊಲ್ತಾಳಲ್ಲಪ್ಪೋ, ಸುಡ್ತಾಳಲ್ಲಪ್ಪೋ ಸುಡ್ತಾಳಲ್ಲಪ್ಪೋ, ಐಸಿನಲ್ಲೇ ಐಸಿನಲ್ಲೇ ಸುಡ್ತಾಳಲ್ಲಪ್ಪೋ, ಏ ಚಾಕು ಚೂರಿ ಇಲ್ಲದೇನೆ ಚುಚ್ಚುತ್ತಾಳಲ್ಲೋ, ಏ ಮಚ್ಚು ಗಿಚ್ಚು ಇಲ್ಲದೇನೆ ಕೊಚ್ಚುತ್ತಾಳಲ್ಲೋ, ಆಟ ಆಡೋಕೆ ಬಂದವಳು. ಹುಡುಗಿ, ಎಲ್ಲಿ ನಿನ್ನ ಗುಡ್ಡುಗಾಡು ಪ್ರದೇಶ ಮಾಯವಾಗಿ ಎಲ್ಲ ಬಯಲು ಪ್ರದೇಶವಾಗಿದೆಯಲ್ಲ.
ಹಾ?
ಯಾ ಕಮಾನ್.
ಇವ ಯಾಕೆ ಬರ್ತಾನ್ರಿ?
ನಿಮ್ಮ ಅವನ ನಿನಗೇನು ಮಾಡಬಾರ್ದು. ನಿನಗೆ ಡಾಕ್ಟರ್ ಯಾವ ಭೋಸಡಿ ಮಗ ಮಾಡ್ಯಾನ ಅವನಿಗೆ ಮೊದಲು ಮೆಟ್ಟರಂಗೆ ಹೊಡಿಬೇಕು.
ಬೋಸಾಡಿ ಮಗ? What is this ಬೋಸಾಡಿ ಮಗ?
ಭೋಸಡಿ ಮಗ ಅಂದ್ರೆ ಗೊತ್ತಿಲ್ಲ?
ನೋ.
ಬಸ್ ಸ್ಟ್ಯಾಂಡ್ ಮಹಾಮುತ್ತೈದಿ ಮಗ.
ವಾಟ್ ಮುತ್ತೈದು ಮಗ?
ಬಸ್ ಸ್ಟ್ಯಾಂಡ್ ಮಹಾಮುತ್ತೈದಿ ಮಗ.
ಓ ಯಾ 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 ನಾನು ಮಾಡೋದ್ರಲ್ಲಿ ಒಂದು ಅರ್ಥ ಇದೆ.
ಏನು
ಕೆಲವೊಂದ್ರೊಗ ಹಾಡಿಲೆ ಹೋಗ್ತಾವ್ಸ್, ಕೆಲವೊಂದ್ರೊಗ ಇಂಜೆಕ್ಷನ್ ಮದ್ದಿಲೆ ಹೋಗ್ತಾವ್ಸ್. ಅಂದಾಗೆ ನಾನು ಇವಳಿನ ಚೆಕ್ ಮಾಡಿದೆ, ಇವಳಿಗೆ ಕಾಮಿನಿ ಆಗಿಲ್ಲ, ಧಾಮಿನಿ ಆಗಿದೆ.
ಅದಕ್ಕ ಡೇಂಜರ್ ಏನು ಇದು?
ಕಾಮಿನಿಕಿನ ದೊಡ್ಡ ಬೇನೆ
ಏನು ಕಡಿಮೆ ಆದ್ರೆ ಬರುತ್ತೆ.
ಇದು. ಕಡಿಮೆ ಆಗಿ ಬರೋದಿಲ್ಲ, ಹೆಚ್ಚಾಗಿ ಬರುತ್ತೆ.
ಹ್ಮ್
ಏನು ಹೆಚ್ಚಾಗಿ ಬರುತ್ತ?
ಏನು ಹೆಚ್ಚ
ಮೈಯಾಗೇನ್ ತಿಂಡಿ?
ಆ
ಬಡ್ಕೋತೀನಿ ನಿಮ್ಮ ಅವ್ರ ತಿಂಡಿ ಬಸ್ಕೋಬೇಡ್ರಿ ಅಂದ್ರೆ ಕೇಳ್ತೀರ ನಮ್ಮ ಮಾತು?
ಎಲ್ಲಿ ತಿಂಡೋ ಯಪ್ಪ, ಇಂಥ ತಂಡ ತಿಂಡಿನ ಓಡಾಗೈತಿ.
ಆರಾಮ್ ಮಾಡ್ರಿ ಸರ್.
ಇದು ನನ್ನ ಕಡೆಯಿಂದ ಸಾಧ್ಯ ಇಲ್ಲ. ಇದಕ್ಕೆ ಇವಳ ಗೇಂಡನೇ ಬರಬೇಕು.
ಆ?
ಗೆಂಡ
ಇವಳ ಗೇಂಡ ಗೇಂಡ.
ಗಂಡ ಗಂಡು ಗೆಂಡ ಹೆಂಡತಿಗೆ ಮಿರಿಂಡ ಏನು?
ಹಾ ಯಾ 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 ನೋ ನೋ ನೋ, ಅದು ಬೇರೆ, ಇದು ಬೇರೆ.
ಮದುವೆನೇ ಆಗಿಲ್ಲ, ಗೆಂಡ ಎಲ್ಲಿ ತರಲಿ?
ವಾಟ್ ಇಂಥ ಸುಂದರವಾದ ಬುಟ್ಟಿ ಪುಲ್ಲಾದ
ಇಲ್ಲ ಬೊಗೋಣಿ ಪುಲ್
ಬುಟ್ಟಿ ಪುಲ್ ಬುಟ್ಟಿ ಪುಲ್.
ಬ್ಯೂಟಿಫುಲ್.
ಹಾ, ಇನ್ನೂ ಮಿರಾಜ್ ಆಗಿಲ್ವೇ?
ಮೊನ್ನೆ ಸಾಂಗಲಿ ಮಾಡಿವಿ, ಮಿರಜ್ ಮಾಡಿಲ್ಲ.
ಆಗಿಲ್ಲ. No man, Miraj Miraj P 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 yeah.
ಮದ್ವೆ ಆಗಿಲ್ಲ ಇನ್ನು.
ಹಾ, no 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 no, I am still ಬಚ್ಚಲ ಮನೆ.
ನಿಂದಾಗ್ಯದ ಏನು Miraj?
ಆ?
ಅವರು ಬಚ್ಚಲ್ ಮನಿನೇ ಸ್ಟೀಲಿಂದದಂತ, ಬೆಡ್ರೂಮ್ ಬೆಳ್ಳಿದೇ ಇರಬೇಕು.
ಯಪ್ಪ, ಇರ್ಬೋದು ಇರ್ಬೋದು, ತೆಗ್ದೈತಿ.
ದಯವು ತೆಗಿತ್
ಏ ನೋ, I am still ಬಚ್ಚ ಮನೆ. You mean I am not Miraj?
Bachelor.
Yeah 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 yeah
ಬ್ಯಾಚುಲರ್ಗೆ ಬಚ್ಚಲ್ ಮನಿ, family ಇದ್ರೆ ಮ್ಯಾಳ್ಗಿ ಮನಿ ಏನು? ಏ ಚಲೋ ಸಿಕ್ಕವ ಇವ, ನೀನ ಮಾಡ್ಕೊಂಬಿಡು.
yeah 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 yeah. ಹಾ ಹಾ, ಆದ್ರೆ ನಮ್ಮದೊಂದು ತಿಂಡಿಷನ್
ಹ್ಞೂ ಏನು ತಿಂಡಿಷನ್ Condition?
ತಿಂಡಿಷನ್. Yeah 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 urgent ಇಲ್ಲೇ ಈ ಕ್ಷಣನೇ ನಮ್ಮಿಬ್ಬರದು ರಿಜಿಸ್ಟರ್ ಮ್ಯಾರೇಜ್ ಆಗ್ಬಿಡ್ಬೇಕು.
ಯಾಕೆ?
ಯಾಕಂದ್ರೆ ನಮ್ಮ ಸೋದರ ಮಾವಾದಲ್ಲ ಸೋಂಗಲಾಡ್ಯ.
ನಿಮ್ಮ ಮಾವ ಸೋಂಗಲಾಡ್ಯ, ನೀ ಕಬರ್ಗೇಡಿ, ನಿಮ್ಮ ಅಪ್ಪ ನಾಚಿಗೇಡಿ.
ಯಾ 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 ಯಾ
ಈಗ ನಿನಗೆ ಹೆಣ್ಣು ಕೊಡವ
ಲಂಗ ಲಾಡಿ,
ಮಾಡ್ಕೊಳಕಿ
ಲುಂಗಿ ಲಾಡಿ,
ಮುಂದೆ ಹುಟ್ಟುದು ಅಂದ್ರೆ
ಚಡ್ಡಿ ಲಾಡಿ, ಪ್ಯಾಂಟ್ ಲಾಡಿ.
ದೊಡ್ಡ ಮನ್ತನ ಸಿಗ್ತಾವ.
ಯಾ ನಾನು ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ಅವನು ನನ್ನ ಆಸ್ತಿಯಲ್ಲಿ ಅರ್ಧ ಆಸ್ತಿ ಕೆಚ್ಚ ಹೊಡಿಬೇಕಂತ ಇಲ್ಲಿಗೆ ಬರ್ತಾ ಇದ್ದಾನೆ. ಅಷ್ಟರಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಆಗೋದು ನೋಡ್ಬಿಟ್ರೆ ಅವನು ವಾಪಸ್ ಹೋಗ್ಬಿಡ್ತಾನೆ. What is your open and close?
Open close ಶನಿವಾರ ಆಯ್ತಾರ ಬಂದಿರ್ತಾವ.
No man, ನಾನು ಹೇಳೋದಕ್ಕೆ ನಿನ್ನ ಒಪ್ಪಿಗೆ ಇದಿಲ್ಲ ಅನ್ನೋದಕ್ಕೆ ನಾವು what is your open and close ಬಾಟ್ಲಿಗೆ ಬುಚ್ಚ full and nut and tight.
Love me ice. ನಮಸ್ಕಾರ ರೀ ಪಪ್ಪಣ್ಣವ್ರ.
ಹಾ ಮುಟ್ಟ್ಯಾದ.
ಲಿಂಬೆಹಣ್ಣು.